ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಏನು ಮಾಡ್ಕೊಳ್ಬೇಕು, ಏನ್ ಮಾಡಿದ್ರೆ ತಪ್ಪಾಗುತ್ತೆ, ಜೊತೆಗೆ ಮನೆಯಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ಕೆಲವೊಂದು ವಿಚಾರಗಳನ್ನ ಇಲ್ಲಿ ನಾವು ಮಾತಾಡ್ತಿರ್ತಕ್ಕಂಥದ್ದು. ದೇವಸ್ಥಾನದಲ್ಲಿ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾ ಇರ್ಬೇಕಾದ್ರೆ ಆ ಶಿವಲಿಂಗದ ನೀರು ಹರಿತಿರ್ಬೇಕಾದ್ರೆ ಅದನ್ನ ಯಾವುದೇ ಕಾರಣಕ್ಕೂ ದಾಟಬಾರ್ದು. ಅರ್ಧ ಪ್ರದಕ್ಷಿಣೆ ಮಾಡಿ ವಾಪಸ್ ಬರಬೇಕು ಅಂತ ಒಂದು ಪದ್ಧತಿ ಇದೆ, ಪುರಾಣ ಇದೆ. ಹಾಗೆ ಶಿವಲಿಂಗಕ್ಕೆ ತುಳಸಿಯನ್ನ, ಕೇದಿಗೆಯನ್ನ ಅರ್ಪಿಸಬಾರ್ದು. ಬಿಲ್ವಪತ್ರೆಯನ್ನ ಅರ್ಪಿಸೋದು ತುಂಬಾ ಬಹಳ ಉಪಯುಕ್ತ ಅನ್ನೋದು ನಾವು ನೋಡ್ತಾ ಇರ್ತೀವಿ. ಹಾಗೆ ಯಾವುದೇ ಕಾರಣಕ್ಕೂ ಶಿವಲಿಂಗಗಳನ್ನ ಗರ್ಭಿಣಿ ಸ್ತ್ರೀಯರು ಮುಟ್ಟಬಾರ್ದು. ಇನ್ನು ತುಳಸಿ ಎಲೆಯನ್ನ ಶಿವನಿಗೂ ಅರ್ಪಿಸಬಾರ್ದು, ಗಣೇಶನಿಗೂ ಅರ್ಪಿಸಬಾರ್ದು. ತುಳಸಿಯನ್ನ ವಿಷ್ಣುವಿಗೆ ಮಾತ್ರ ಅರ್ಪಿಸ್ಬೇಕು. ಹಾಗೆ ಗರಿಕೆಯನ್ನು ಸಹ ಗಣೇಶನಿಗೆ ಬಿಟ್ರೆ ಬೇರೆ ಯಾವ ದೇವರಿಗೂ ಅರ್ಪಿಸಬಾರ್ದು. ದೇವ್ರ ಮನೇಲಿ ಒಂದು ಶಂಖ ಇರ್ಬೇಕು, ಎರಡು ಶಂಖ ಇರೋದಾಗ್ಲಿ, ಮೂರು ಗಣಪತಿಗಳಿರೋದಾಗ್ಲಿ, ಒಂದಕ್ಕಿಂತ ಹೆಚ್ಚು ಮೂರ್ತಿಗಳನ್ನ ಇಡಬಾರ್ದು. ಇನ್ನು ದೇವಸ್ಥಾನಕ್ಕೆ ಹೋದಾಗ ಗಂಟೆಯನ್ನ ಬಾರಿಸಿ ದೇವರಿಗೆ ನಾವು ಬಂದಿದ್ದೀವಿ ಅಂತ ಸೂಚಿಸಿ ಒಳಗಡೆ ಹೋಗಿ ದೇವರ ಮುಂದೆ ನಿಂತ್ಕೊಂಡು ಕಣ್ಣು ಬಿಟ್ಟು ದೇವರನ್ನ ನೋಡ್ಬೇಕು. ದೇವ್ರ ಮುಂದೆ ನಿಂತ್ಕೊಂಡು ಕಣ್ಣು ಮುಚ್ಚಬಾರ್ದು. ಕಣ್ಬಿಟ್ಟು ದೇವರನ್ನ ನೋಡಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ಸಮಯ ಧ್ವಜಸ್ತಂಭದ ಮುಂದೆ ಕೂತ್ಕೊಂಡು ದೇವರನ್ನ ಕಣ್ಣು ಮುಚ್ಚಿ ಏನು ನಾವು ನೋಡಿರ್ತೀವೋ ಆ ಮೂರ್ತಿಯನ್ನ, ಅದನ್ನ ಆ ಒಂದು ಮೂರ್ತಿಯನ್ನ ಕಣ್ಮುಚ್ಕೊಂಡು ನೋಡ್ತಾ ಅಲ್ಲಿ ಪ್ರಾರ್ಥನೆಯನ್ನ ಮತ್ತೊಮ್ಮೆ ಮಾಡಿದಾಗ ಅನ್ಕೊಂಡಿದ್ದ ಕೋರಿಕೆಗಳು ಆ ಪ್ರಾರ್ಥನೆಗಳಿಗೆ ಫಲ ಸಿಗ್ತಾ ಇರುತ್ತೆ. ಧ್ವಜಸ್ತಂಭವನ್ನ ತುಂಬಾ ಮುಖ್ಯವಾಗಿ ನೋಡ್ಬೇಕಾಗಿರ್ತಕ್ಕಂಥದ್ದು ದೇವಾಲಯಗಳಲ್ಲಿ. ಅಲ್ಲಿ ಯಾವುದೇ ಕಾರಣಕ್ಕೂ ಸೀಳು ಬಂದಿರತಕ್ಕಂಥ ತೆಂಗಿನಕಾಯಿಗಳನ್ನ ಹೊಡಿಬಾರ್ದು. ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಜಗಳ ಆಡ್ಬಾರ್ದು. ಮತ್ತೆ ಆ ದೇವಸ್ಥಾನದ ಬಗ್ಗೆ ಆಗ್ಲಿ, ಅಲ್ಲಿರ್ತಕ್ಕಂಥವರ ಬಗ್ಗೆ ಆಗ್ಲಿ ಕೆಟ್ಟದಾಗಿ ಮನಸ್ಸಲ್ಲೂ ಯೋಚನೆ ಮಾಡ್ಬಾರ್ದು. ಪೂರ್ಣ ಫಲ ಬರಬೇಕು ಅನ್ನೋದಾದ್ರೆ ಶಾಂತಿಯಿಂದ ಭಕ್ತಿಯಿಂದ ಮಾತ್ರ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ಏನೇ ಅಪಚಾರಗಳು ನಡೀತಾ ಇದ್ರು ಅದನ್ನ ತಿದ್ದದಕ್ಕೆ ಸರಿ ಮಾಡೋದಕ್ಕೆ ಸಾಧ್ಯ ಆದ್ರೆ ಮಾಡ್ಬೇಕು. ಇಲ್ಲ ಅಂದ್ರೆ ಕೆಟ್ಟದಾಗಂತೂ ಯಾವುದೇ ಕಾರಣಕ್ಕೂ ಅಲ್ಲಿನ ವ್ಯವಸ್ಥೆಗಳನ್ನ ಬೈಕೊಂಡು ಬರಬಾರ್ದು. ಅಲ್ಲಿ ಏನಿರುತ್ತೋ ಅದನ್ನ ರೂಢಿಸ್ಕೊಂಡು ಅರ್ಥ ಮಾಡ್ಕೊಂಡು ಅದ್ರಂತೆ ನಡ್ಕೊಳ್ಳೋದು ಒಳ್ಳೇದು. ಇಲ್ಲ ಅಂತಂದ್ರೆ ಹೋಗದೆ ಇದ್ರೇನೆ ಒಳ್ಳೇದು. ಹೋಗಿ ಮತ್ತೆ ಕೆಟ್ಟದನ್ನ ಪಡ್ಕೊಂಡ್ ಬರೋದಕ್ಕೆ ಯಾರು ದೇವಸ್ಥಾನಕ್ಕೆ ಹೋಗ್ಬಾರ್ದು. ಕಳ್ಕೊಳ್ಳೋಕೆ, ಕರ್ಮಗಳನ್ನ ಕಳ್ಕೊಳ್ಳೋಕೆ ಅಲ್ಲಿ ಹೋಗುವಂಥದ್ದು. ಹಾಗಾಗಿ ಅಲ್ಲಿನ ನಿಯಮಗಳನ್ನ ಅನುಸರಿಸ್ಕೊಂಡು ಅದಕ್ಕೆ ಬದ್ಧರಾಗಿದ್ಕೊಂಡು ದೇವರನ್ನ ಯಾವ ಉದ್ದೇಶಕ್ಕೆ ನೋಡ್ಬೇಕು ಅಂತ ಹೋಗಿರ್ತಾರೋ ಆ ಉದ್ದೇಶದಲ್ಲಿ ಮಾತ್ರ ನೋಡಿ ಅಲ್ಲಿ ಪ್ರಾರ್ಥನೆಯನ್ನ ಮಾಡಿ ಸಂತೋಷದಿಂದ ಮನೆಗೆ ಬರಬೇಕು. ಅದು ನಂಬಿಕೆ ಉಳಿಸ್ಕೊಂಡಿರ್ಬೇಕು. ಇಲ್ಲ ಅಂತಂದ್ರೆ ಮತ್ತೆ ತೊಂದರೆಯನ್ನ ಅನುಭವಿಸ್ಬೇಕಾಗುತ್ತೆ.
ಹನುಮಂತ ದೇವರನ್ನು ಮತ್ತು ಶನಿ ಮಹಾತ್ಮ ದೇವರನ್ನು ಯಾವುದೇ ಕಾರಣಕ್ಕೂ ಸ್ತ್ರೀಯರು ಮುಟ್ಟಬಾರ್ದು. ಹಾಗೆ ಮದುವೆ ಆಗದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಶನಿದೇವರಿಗೆ ಮತ್ತು ಹನುಮಂತನಿಗೆ ಪಾದಗಳಿಗೆ ನಮಸ್ಕಾರ ಮಾಡಬಾರ್ದು, ನಿಂತು ನಮಸ್ಕಾರ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಪ್ರದಕ್ಷಿಣೆಯನ್ನ ಅವರವರ ಅನುಕೂಲಕ್ಕೆ ಮಾಡ್ಬೇಕು ಮತ್ತು ಜೋರಾದ ಶಬ್ದ ಮಾಡಬಾರ್ದು. ಆದಷ್ಟು ವಿನಮ್ರತೆಯಿಂದ ದೇವಸ್ಥಾನದಲ್ಲಿ ಇರ್ಬೇಕು. ಇನ್ನು ದೇವಸ್ಥಾನಗಳ ಹತ್ರ ಇದೆ ಅಂತ ಅನ್ನೋದಾದ್ರೆ ಚಪ್ಪಲಿ ಹಾಕೊಳ್ದೆ ಹೋದ್ರೆ ತುಂಬಾ ಉತ್ತಮ ಆಗಿರುತ್ತೆ. ತುಂಬಾ ಶುದ್ಧವಾಗಿ ದೇವಸ್ಥಾನಗಳಿಗೆ ಹೋಗಿ ಬರೋದು ಒಳ್ಳೇದು. ಮನೆಯಲ್ಲೂ ಅಷ್ಟೇ ದೊಡ್ಡ ದೊಡ್ಡ ವಿಗ್ರಹಗಳನ್ನ ಇಟ್ಕೊಳ್ಬಾರ್ದು. ಇಟ್ಕೊಂಡ್ರೆ ಅಭಿಷೇಕವನ್ನ ಮಾಡ್ಬೇಕಾಗುತ್ತೆ, ನೈವೇದ್ಯವನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಾಗುತ್ತೆ. ಆದ್ರಿಂದ ಚಿಕ್ಕ ಮಟ್ಟದಲ್ಲಿ ಚಿಕ್ಕದ್ರಲ್ಲಿ ವಿಗ್ರಹಗಳನ್ನ ಇಟ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೇದಾಗ್ತಾ ಇರುತ್ತೆ. ಇನ್ನು ಒಂದು ಕೈಯಿಂದ ಆರತಿಯನ್ನ ತಗೊಳ್ಬಾರ್ದು, ಎರಡು ಕೈಯಿಂದ ಆರತಿಯನ್ನ ತಗೊಳ್ಬೇಕು. ಮೊದಲು ತಲೆಯ ಭಾಗದಲ್ಲಿ ಮತ್ತು ಎದೆಯ ಭಾಗದಲ್ಲಿ ಮತ್ತೆ ಎಡಗಡೆಯ ಹೊಟ್ಟೆಯ ಭಾಗದಲ್ಲಿ ಆ ಆರತಿಯನ್ನ ತಗೊಳ್ಳೋದ್ರಿಂದ ಭಗವಂತನನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ನಮಸ್ಕಾರ ಮಾಡ್ತಾ ಇದೀವಿ ಅನ್ನೋ ಉದ್ದೇಶದಲ್ಲಿ ಈ ರೀತಿ ನಾವು ಆರತಿಯನ್ನ ತಗೊಳ್ಬೇಕು. ಮತ್ತೆ ತೀರ್ಥವನ್ನ ತಗೊಳ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಅದು ಕೆಳಗಡೆ ಚೆಲ್ಲದೆ ಇರೋ ರೀತಿನಲ್ಲಿ ಒಂದು ಹನಿನೂ ಕೆಳಗಡೆ ಬೀಳ್ಬಾರ್ದು. ಆ ರೀತಿಯ ಸೆರಗನ್ನು ಅಥವಾ ಕರ್ಚೀಪನ್ನು ಕೆಳಗಡೆ ಇಟ್ಕೊಂಡು, ಕರವಸ್ತ್ರವನ್ನ ನಾವು ಕೆಳಗಡೆ ಇಟ್ಕೊಂಡು ಎಡಗೈಯಲ್ಲಿ ಇಟ್ಕೊಂಡು ಬಲಗೈಯ ಮೇಲೆ ತೀರ್ಥವನ್ನ ತಗೊಳ್ಬೇಕು. ಮತ್ತೆ ಸೇವನೆ ಮಾಡುವಾಗ ಅದನ್ನ ತಲೆ ಮೇಲೆ ಹಚ್ಕೊಳ್ಬಾರ್ದು. ಯಾಕಂದ್ರೆ ಅಲ್ಲಿ ಗಾಯತ್ರಿ ಮಾತಾ ಇರ್ತಾರೆ, ಅವ್ರಿಗೆ ಅವಮಾನ ಮಾಡ್ದಂಗ ಆಗುತ್ತೆ, ಅಪಚಾರ ಮಾಡ್ದಂಗ ಆಗುತ್ತೆ. ಅದರಿಂದ ತಲೆಗೆ ಅದನ್ನ ಹಚ್ಕೊಳ್ಬಾರ್ದು. ಮತ್ತೆ ಎಷ್ಟೋ ಜನ ನಾವು ನೋಡ್ತಾ ಇರ್ತೀವಿ, ದೇವಸ್ಥಾನದಲ್ಲಿ ಬೇರೆಯವರ ದೀಪದಿಂದ ಇನ್ನೊಂದು ತಮ್ಮ ದೀಪವನ್ನ ಹಚ್ಕೊಳ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಜೊತೆಗೆ ಬೇರೆಯವರು ಹಾಕಿರ್ತಕ್ಕಂಥ ಎಣ್ಣೆ ಅಥವಾ ತುಪ್ಪದಲ್ಲಿ ವಿರುದ್ಧವಾದದ್ದು ಹಾಕ್ಬಾರ್ದು. ಅಂದ್ರೆ ಎಣ್ಣೆ ಹಾಕಿರ್ತಕ್ಕಂತಹ ದೀಪದಲ್ಲಿ ತುಪ್ಪವನ್ನು, ತುಪ್ಪ ಹಾಕಿರ್ತಕ್ಕಂತಹ ದೀಪದಲ್ಲಿ ಎಣ್ಣೆಯನ್ನು ಹಾಕ್ಬಾರ್ದು. ಇದು ಒಳ್ಳೇದಲ್ಲ. ಈ ರೀತಿ ವಿಚಾರಗಳನ್ನ ಸಾಕಷ್ಟು ತಿಳ್ಕೊಳ್ಬೇಕು. ಎಲ್ಲಿ ಏನ್ ತಪ್ಪು ಮಾಡ್ತಾ ಇದಾರೆ, ಎಡವಟ್ಟು ಮಾಡ್ಕೊಳ್ತಾ ಇದಾರೆ, ಇದರಿಂದ ಏನೆಲ್ಲ ಸಮಸ್ಯೆಗಳನ್ನ ಕೋರಿ ತಂದುಕೊಳ್ತಾ ಇದಾರೆ, ಇದೆಲ್ಲವನ್ನ ತಿಳ್ಕೊಳ್ಬೇಕು. ತಿಳ್ಕೊಳ್ದೆ ತಾವು ಮಾಡ್ತಾ ಇರೋದೇ ಸರಿ ಅನ್ನೋ ವಾದದಲ್ಲೋ ಅಥವಾ ತಾವು ಮಾಡ್ತಾ ಇರೋದೇ ಸರಿ ಅನ್ನೋ ಒಂದು ದಡ್ಡತನದಲ್ಲೋ ಅತಿ ಬುದ್ಧಿವಂತಿಕೆತನದಿಂದಲೋ ಇದನ್ನೆಲ್ಲ ಮಾಡಬಾರ್ದು. ತಿಳ್ಕೊಳ್ಬೇಕು. ಗೊತ್ತಿಲ್ಲ ಅಂದ್ರೆ ತಿಳಿದಿರೋರ ಹತ್ರ ಹೇಳಿಸ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಮಾಡಕ್ ಹೋಗ್ಬಾರ್ದು. ಮಾಡಿ ಸಹ ಏನು ಪ್ರಯೋಜನ ಆಗ್ತಾ ಇಲ್ಲ ಅನ್ನೋದಾದ್ರೆ ಇಂತಹ ವಿಚಾರಗಳಿಂದಾನೆ. ಅಂದ್ರೆ ತಪ್ಪುಗಳು ಮಾಡ್ತಾ ಇದ್ದೀರೆ, ಎಲ್ಲೂ ತಪ್ಪು ಮಾಡ್ತಾ ಇದ್ದಾವೆ ಅಂತ ಗೊತ್ತಾಗದೆ ತೊಂದರೆಗಳನ್ನ ಮೈ ಮೇಲೆ ಹಾಕೊಳ್ಳುವಂಥದ್ದು. ಮತ್ತು ತೊಂದರೆಗಳ ಬಂದಾಗ ನಾವಿಷ್ಟೆಲ್ಲ ಮಾಡ್ತಾ ಇದೀವಿ, ಯಾಕೆ ನಮ್ಗೇನು ಆಗ್ತಾ ಇಲ್ಲ ಅನ್ನೋ ಒಂದು ಮಾತು ಬಂದ್ಬಿಡುತ್ತೆ. ಹಾಗಾಗಿ ಏನ್ ತಪ್ಪು ಆಗ್ತಾ ಇದೆ ಅಂತ ತಿಳ್ಕೊಂಡು ಅದರಂತೆ ನಡ್ಕೊಂಡ್ರೆ ತಪ್ಪುಗಳು ನಡೆಯೋದಿಲ್ಲ, ತೊಂದರೆಗಳು ಬರೋದಿಲ್ಲ, ಮಾಡ್ತಕ್ಕಂಥ ಪೂಜೆಗೆ ಒಳ್ಳೆಯ ಫಲ ಸಿಗ್ತಾ ಇರುತ್ತೆ. ಆಗ ಎಲ್ಲರೂ ಭಗವಂತ ಇದ್ದಾನೆ ಅಂತ ನಂಬೇ ನಂಬ್ತಾರೆ. ತಪ್ಪುಗಳನ್ನು ಮಾಡಿ ತೊಂದರೆಗಳು ಇನ್ನಷ್ಟು ಜಾಸ್ತಿ ಮಾಡ್ಕೊಂಡ್ರೆ ಭಗವಂತ ಇಲ್ಲ ಅಂತ ನಾಸ್ತಿಕರ ತರ ಮಾತಾಡ್ಬಿಡ್ತಾರೆ.
ತಪ್ಪು ಅವರದೇ ಅಂತ ಗೊತ್ತಾದ ಮೇಲೂ ಅದನ್ನ ಒಪ್ಕೊಳ್ಳೋ ಅಂತ ಮನಸ್ಥಿತಿನಾದ್ರೂ ಇರ್ಬೇಕು. ಹೌದಲ್ವಾ, ನಾವ್ ಈ ರೀತಿ ತಪ್ಪು ಮಾಡ್ತಾ ಇದೀವಿ, ಇನ್ಮೇಲೆ ಮಾಡಬಾರ್ದು, ತಿದ್ದುಕೊಳ್ಬೇಕು ಅನ್ನೋದು ಗೊತ್ತಾಗ್ಬೇಕು. ಮತ್ತೆ ಮತ್ತೆ ಅದೇ ತಪ್ಪುಗಳು ಮಾಡಬಾರ್ದು. ಇನ್ಯಾರಿಗೋ ಹೇಳೋದಕ್ಕಿಂತ ಮುಂಚೆ ಆ ತಪ್ಪು ಮಾಡ್ತಾ ಇದ್ದ ಆ ತಪ್ಪನ್ನ ತಿದ್ದುಕೊಳ್ಳೋದು ತುಂಬಾ ಉಪಯುಕ್ತವಾದ ವಿಚಾರ, ಮತ್ತೆ ಅದರಿಂದ ಒಳ್ಳೇದಾಗ್ತಾ ಇರುತ್ತೆ. ತಿಳ್ಕೊಳ್ಬೇಕು, ಪ್ರತಿಯೊಂದನ್ನು ತಿಳಿಬೇಕು, ಪ್ರತಿಯೊಂದನ್ನು ಕಲಿಬೇಕು, ಪ್ರತಿಯೊಂದನ್ನು ಅಳವಡಿಸ್ಕೊಳ್ಬೇಕು. ಮತ್ತೆಂದೂ ಆ ರೀತಿಯ ತಪ್ಪುಗಳನ್ನು ಮಾಡದೇ ಇರೋ ರೀತಿನಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಯಾವಾಗ್ಲೂ ತಪ್ಪು ಆಗಿದ್ರೆ ಕ್ಷಮೆ ಇರ್ಲಿ ಅನ್ನೋ ಒಂದು ಭಾವದಲ್ಲಿರ್ಬೇಕು, ಕ್ಷಮೆಯನ್ನ ಕೇಳ್ತಾ ಇರ್ಬೇಕು. ಜೊತೆಗೆ ಮತ್ತೆ ಯಾವತ್ತೂ ತಪ್ಪು ಮಾಡದೇ ಇರೋ ರೀತಿನಲ್ಲಿ ನಮ್ಮನ್ನು ಕಾಪಾಡುವಂತ ಪ್ರಾರ್ಥನೆಯನ್ನು ಮಾಡ್ಬೇಕು. ಮತ್ತೆ ಏನೆಲ್ಲ ಭಗವಂತ ಕೊಟ್ಟಿದ್ದಾನೋ ಅದಕ್ಕೆ ಯಾವತ್ತೂ ಧನ್ಯತಾ ಭಾವವನ್ನ ಇಟ್ಕೊಂಡಿರ್ಬೇಕು, ಕೃತಜ್ಞತೆಯನ್ನ ಸಲ್ಲಿಸ್ತಾ ಇರ್ಬೇಕು. ಇನ್ನಷ್ಟು ಇನ್ನಷ್ಟು ಬೇಕು ಅಂತ ಕೇಳೋಕ್ಕಿಂತ ಮುಂಚೆ ಕೊಟ್ಟಿರೋದಕ್ಕೆ ಕೃತಜ್ಞತೆಯನ್ನ ಸೂಚಿಸ್ಬೇಕು, ಧನ್ಯವಾದಗಳನ್ನ ಹೇಳ್ಬೇಕು. ಆಗ್ಲೇ ನಮ್ಗೆ ಮುಂದೆ ಕೇಳೋದಕ್ಕೆ ಅಧಿಕಾರ ಇರುತ್ತೆ. ಅದನ್ನ ಭಗವಂತ ಖುಷಿಯಿಂದ ನಡೆಸ್ಕೊಡ್ತಾ ಇರ್ತಾರೆ. ಕೊಟ್ಟಿರೋದ್ರಲ್ಲಿ ಏನೋ ಕೃತಜ್ಞತೆ ಸೂಚಿಸದೆ ಇನ್ನಷ್ಟು ಬೇಕು ಅಂತ ಬಯಸ್ತಾ ಇದ್ರೆ ಅದು ದುರಾಸೆ ಆಗುತ್ತೆ, ಅದು ಇನ್ನಷ್ಟು ಇನ್ನಷ್ಟು ಲೇಟ್ ಆಗ್ತಾ ಇರುತ್ತೆ, ಅಥವಾ ಅದ್ರಲ್ಲಿ ತೃಪ್ತಿನೇ ಇರೋದಿಲ್ಲ. ತಪ್ಪುಗಳನ್ನ ಒಪ್ಕೊಂಡು ಸರಿ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ರೆ ತುಂಬಾ ಒಳ್ಳೇದಾಗ್ತಾ ಇರುತ್ತೆ. ಹಾಗೇನೆ ಸೂತಕಗಳಿದ್ದಾಗ ಆ ದೇವಸ್ಥಾನಕ್ಕೆ ಹೋಗ್ಬಾರ್ದು. ಜೊತೆಗೆ ಹೆಣ್ಣು ಮಕ್ಕಳು ಮುಟ್ಟಾದಾಗ ಅಂದ್ರೆ ಪೀರಿಯಡ್ಸ್ ಆದಾಗ ದೇವಸ್ಥಾನಗಳಿಗೆ ಹೋಗ್ಬಾರ್ದು. ಇದು ಮುಂದಿನ ವಿಡಿಯೋದಲ್ಲಿ ಯಾತಕ್ಕೆ ಅಂತ ತಿಳಿಸ್ಕೊಡ್ತೀವಿ. ಮತ್ತೆ ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಹತ್ರನೂ ಹೋಗ್ಬಾರ್ದು. ಜೊತೆಗೆ ಯಾವ್ದಾದ್ರೂ ಒಂದು ಜ್ಯೋತಿಷ್ಯವನ್ನ ಕೇಳೋದಕ್ಕೋ ಶಾಸ್ತ್ರವನ್ನ ಕೇಳೋದಕ್ಕೋ ಬ್ರಾಹ್ಮಣರ ಹತ್ರನೋ ಅಥವಾ ಗುರುಗಳ ಹತ್ರ ಹೋದಾಗ ಬರಿಗೈಯಲ್ಲಿ ಹೋಗ್ಬಾರ್ದು. ದಕ್ಷಿಣೆಯನ್ನ ಕೊಟ್ಟು ಅವರಿಂದ ವಿಚಾರಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಮತ್ತೆ ಯಾವುದೇ ಒಂದು ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕಾದ್ರೆ, ಜಪವನ್ನ ಮಾಡ್ಬೇಕಾದ್ರೆ ಆಸನ ಇಲ್ಲದೆ ಕುತ್ಕೊಳ್ಬಾರ್ದು. ಯಾವ್ದಾದ್ರು ಒಂದು ಮ್ಯಾಟ್ ಅನ್ನು ಕೆಳಗಡೆ ಹಾಕೊಂಡು ಕುತ್ಕೊಳ್ಬೇಕು. ಹಾಗೆ ಕುತ್ಕೊಳ್ಳೋದ್ರಿಂದ ಭೂಮಿಗೆ ನಾವು ಮಾಡ್ತಕ್ಕಂತಹದ್ದೆಲ್ಲ ಹೊಟ್ಟೋಗುತ್ತೆ. ಅಥವಾ ಅಲ್ಲಿರ್ತಕ್ಕಂಥ ವೈಬ್ರೇಷನ್ ಮೇಲಿಂದ ಬರ್ತಕ್ಕಂತಹ ಒಂದು ತರಂಗಗಳು, ಕಂಪನಗಳು ನಮ್ಮ ದೇಹದೊಳಗಡೆ ಹೋಗಿ ಅದು ಭೂಮಿಗೆ ಸೇರ್ತಾ ಇರುತ್ತೆ. ನಮ್ಮ ಒಳಗಡೆ ಉಳ್ಕೊಳ್ಬೇಕು, ಅದರಿಂದ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಆಸನದ ಮೇಲೆ ಕುತ್ಕೊಳ್ಬೇಕು. ಆಮೇಲೆ ಪ್ಲಾಸ್ಟಿಕ್ ಮೇಲೆ ಕುತ್ಕೊಳ್ಬಾರ್ದು, ಪ್ಲಾಸ್ಟಿಕ್ ಚೇರನ್ನ ಬಳಸಬಾರ್ದು. ಮರದ ಒಂದು ಕುರ್ಚಿಗಳನ್ನ ಅಥವಾ ಕೆಳಗಡೆ ಒಂದು ಆಸನವನ್ನ ಕಾಟನ್ ಇಂದ ಮಾಡಿರ್ತಕ್ಕಂಥದ್ದು, ರೇಷ್ಮೆಯಿಂದ ಮಾಡಿರ್ತಕ್ಕಂಥದ್ದು, ಉಲ್ಲನಿಂದ ಮಾಡಿರ್ತಕ್ಕಂಥ ಒಂದು ಆಸನಗಳನ್ನ ಹಾಕೊಂಡು ಕುತ್ಕೊಳ್ಳೋದು. ಆಗ ಜಪ ತಪ ಮಾಡೋದ್ರಿಂದ ಅದು ಒಳ್ಳೆಯ ಒಂದು ಶಕ್ತಿಯನ್ನ ದೇಹದಲ್ಲಿ ಮನಸ್ಸಿನಲ್ಲಿ ಉತ್ಪತ್ತಿ ಮಾಡಿ ಅದರಿಂದ ಒಳ್ಳೇದಾಗ್ತಾ ಇರುತ್ತೆ. ಆ ಚೈತನ್ಯ ಪ್ರತಿಯೊಬ್ಬರಲ್ಲೂ ಸೇರ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮತ್ತೆ ಯಾವತ್ತೂ ಏಕ ಮನಸ್ಸಿನಿಂದ ಜಪವನ್ನ ಮಾಡ್ಬೇಕು, ಚಂಚಲತೆ ಇರಬಾರ್ದು, ಕೋರಿಕೆಗಳು ಚಿಕ್ಕದಾಗಿರ್ಬೇಕು, ಪಟ್ಟಿ ಮಾಡ್ಕೊಂಡು ಹೇಳ್ಕೊಳ್ಬಾರ್ದು. ಏನೇ ಒಂದು ನೆರವೇರ್ಬೇಕು ಅನ್ನೋದಾದ್ರೂ ಅದು ಚಿಕ್ಕದ್ರಲ್ಲಿ ಭಗವಂತನಲ್ಲಿ ಹೇಳ್ಕೊಂಡಾಗ ಅದು ಬೇಗ ನೆರವೇರುತ್ತೆ. ಮತ್ತೆ ಆ ಹೇಳ್ಕೊಳ್ಳುವಾಗ್ಲೂ ಸಹ ನಂಬಿಕೆಯಿಂದ ಹೇಳ್ಕೊಳ್ಬೇಕು.
ಯಾವುದೇ ಕಾರಣಕ್ಕೂ ಡೌಟ್ ಇಂದ ಹೇಳ್ಕೊಳ್ಬಾರ್ದು. ಇದು ಆಗುತ್ತಾ, ಇದು ಹೋಗುತ್ತಾ, ಇದು ನಡೆಯುತ್ತಾ, ಅಥವಾ ನಮ್ಗೆ ಒಳ್ಳೇದಾಗುತ್ತಾ ಅಂತ ಡೌಟ್ ಅಲ್ಲಿ ಹೇಳ್ಕೊಳ್ಳೋದಾಗ್ಲಿ, ಅಥವಾ ಅತಿಯಾದ ಆತುರದಲ್ಲಿ ಆಗ್ಬಿಡ್ಬೇಕು ಅಂತ ಆಸೆ ಪಡೋದಾಗ್ಲಿ, ದುರಾಸೆ ಇಟ್ಕೊಳ್ಳೋದಾಗ್ಲಿ, ತುಂಬಾ ಕೋರಿಕೆಗಳನ್ನ ಹೇಳ್ಕೊಳ್ಳೋದಾಗ್ಲಿ ಮಾಡೋದ್ ಬೇಡ. ಯಾಕಂದ್ರೆ ಯಾವ ಕೋರಿಕೆನ ನೆರವೇರಿಸ್ಬೇಕು ಅಂತ ಭಗವಂತನಿಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಗೊಂದಲ ಆಗ್ಬಿಡುತ್ತೆ ದೇವ್ರಿಗೆನೆ. ಹಾಗಾಗಿ ಯಾವುದೇ ಗೊಂದಲ ಇಲ್ಲದೆ ಶುದ್ಧವಾದ ಮನಸ್ಸಿಂದ ಚಿಕ್ಕದಾಗಿ ಕೋರಿಕೆಗಳನ್ನ ಹೇಳ್ಕೊಂಡು ಅದಾಗೋವರೆಗೂ ಕಾಯ್ದಿದ್ದು ಮತ್ತಿನ್ನೊಂದು ಕೋರಿಕೆಯನ್ನ ಹೇಳ್ಕೊಳ್ಬೇಕು. ಮನೇಲಿರ್ತಕ್ಕಂಥ ಎಲ್ಲರೂ ಅವರವರ ಕೋರಿಕೆಗಳನ್ನ ಅವರವರೇ ನೆರವೇರಿಸ್ಕೊಳ್ಳಿ ಅನ್ನೋ ಒಂದು ಭಾವನೆ ಇರ್ಬೇಕು. ಎಲ್ಲರ ಪರವಾಗಿ ಎಲ್ಲವನ್ನ ಮಾಡಕ್ ಸಾಧ್ಯ ಆಗೋದಿಲ್ಲ, ಒಬ್ಬರೇ ಎಷ್ಟು ಅಂತ ಮಾಡಕ್ಕಾಗುತ್ತೆ. ಅದಕ್ಕೆ ಎಷ್ಟೊಂದು ಕೋರಿಕೆಗಳು ನೆರವೇರೋದೇ ಇಲ್ಲ. ಒಬ್ಬೊಬ್ಬರದ್ದು ಒಂದೊಂದು ಕೋರಿಕೆ ಇರುತ್ತೆ, ಅವರವರ ಮಟ್ಟಿಗೆ ಅವರವರೇ ಮಾಡ್ಕೊಂಡ್ರೆ ಅದು ತುಂಬಾ ಒಳ್ಳೇದಾಗುತ್ತೆ. ಯಾರ ಊಟ ಅವರೇ ಮಾಡ್ಬೇಕು, ಹಾಗೆ ಯಾರ ಪೂಜೆ ಅವರೇ ಮಾಡ್ಕೊಂಡು ಯಾರ ಕೋರಿಕೆ ಅವರೇ ನೆರವೇರಿಸ್ಕೊಂಡ್ರೆ ಬೇಗ ಫಲವನ್ನ ಪಡಿಬಹುದು. ಯಾಕಂದ್ರೆ ಒಬ್ಬೊಬ್ಬ ಮನುಷ್ಯಂದು ಒಂದೊಂದು ಕಷ್ಟ, ಒಂದೊಂದು ನೋವು ಇದ್ದೇ ಇರುತ್ತೆ. ಅವ್ರಿಗೋಸ್ಕರ ಅವರೇ ಮಾಡ್ಕೊಂಡ್ರೆ ಬೇಗ ಫಲ ಸಿಗುತ್ತೆ. ಇನ್ನೊಬ್ರಿಗೋಸ್ಕರ ಇನ್ನೊಬ್ರು ಭಯ ಪಟ್ಕೊಂಡು ನೋವಿನಿಂದ ಮಾಡಿದಾಗ ಆ ಕೆಲಸಗಳು ಆಗ್ ಬರೋದಿಲ್ಲ. ಹಂಗಾಗಿ ಶುದ್ಧವಾದ ಮನಸ್ಸಿಂದ ಒಬ್ಬೊಬ್ರು ಒಂದೊಂದು ಕೆಲಸಕ್ಕೆ, ಒಂದೊಂದು ಕೋರಿಕೆಗಳಿಗೆ ಅವರವರೇ ಅವರವರೇ ಮಾಡ್ಕೊಳ್ಳಿ, ಅವರವರ ಜೀವನ ಅವರವರು ಸುಭದ್ರ ಮಾಡ್ಕೊಳ್ಳಿ, ಸಂತೋಷವಾಗಿರ್ಲಿ. ಪ್ರತಿಯೊಬ್ರು ಪ್ರಯತ್ನ ಮಾಡ್ಲಿ. ಪ್ರತಿಯೊಬ್ಬರಿಗೂ ಭಗವಂತ ಜ್ಞಾನ ಕೊಟ್ಟಿದ್ದಾನೆ, ಜೀವ ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ, ಹೇಗ್ ಬೇಕೋ ಆಗ ಬದುಕುವಂತ ಹಕ್ಕು ಕೊಟ್ಟಿದ್ದಾನೆ. ಅದನ್ನ ಅವರೇ ತೊಂದರೆಗಳು ಬಂದಾಗ ಅವರೇ ಸರಿ ಮಾಡ್ಕೊಂಡು ಅವರೇ ಪರಿಹಾರ ಕಂಡುಕೊಳ್ಳುವಂತಹ ಚೈತನ್ಯ ಆ ಭಗವಂತನ ಕೃಪೆ ಇರ್ಲಿ ಅಂತ ಎಲ್ಲರೂ ಬಯಸ್ಲಿ. ಒಳ್ಳೇದಾಗ್ಲಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ.